ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಎಲ್ಲ ಒಂದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಅಂಕ ಎಷ್ಟು ಇರ್ತಾ ಇತ್ತು? ಆರ್ನೂರ ಇಪ್ಪತ್ತೈದು. ಅದರಲ್ಲಿ ಮುನ್ನೂರು ತಗೊಂಡ್ರೆ ಪಾಸ್ ಆಗ್ತಾ ಇದ್ರ, ಅದ ನಂತರ ನಾಲ್ಕುನೂರು ತಗೊಂಡ್ರೆ ಪಾಸ್ ಆಗ್ತಾ ಇದ್ರ. ಕೆಲವುದಲ್ಲಿ ಪರ್ಸೆಂಟೇಜ್ ನೋಡ್ಬೇಕಂದ್ರೆ ಮೂವತ್ತೈದು ಪರ್ಸೆಂಟೇಜ್ ಆದ್ರೆ ಪಾಸ್ ಆಗ್ತಾ ಇದ್ರ, ಅದ ನಂತರ ನಲ್ವತ್ತು ಪರ್ಸೆಂಟೇಜ್ ಆದ್ರೆ ಪಾಸ್ ಆಗ್ತಾ ಇದ್ರ. ಆದ್ರೆ ಈಗ ರಾಜ್ಯ ಸರ್ಕಾರದಿಂದ ಹೊಸ ಬದಲಾವಣೆ ಮಾಡಿದ್ದಾರೆ. ನಿನ್ನೆನೆ ಹೊಸ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅತಿ ಕಡಿಮೆ ತಗೊಂಡ್ರು ಕೂಡ ಪಾಸ್ ಆಗ್ತೀರಾ. ಒಂದು ಸಂತ್ರ ಹೊಸ ನೋಟಿಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸುಮಾರು ಮೂವತ್ತರಿಂದ ನಲವತ್ತು ಅಂಕನ ತೆಗೆದಿದ್ದಾರೆ. ಈಗ ಆರ್ನೂರ ಇಪ್ಪತ್ತೈದು ಅಂಕ ಇರ್ತಿತ್ತಲ್ಲ, ಅದನ್ನ ತೆಗೆದಿದ್ದಾರೆ. ಎಷ್ಟು ಎಷ್ಟು ತಗೊಂಡ್ರೆ ಪಾಸ್ ಆಗ್ತೀರಾ, ಅದ ನಂತರ ಎಷ್ಟು ಪರ್ಸೆಂಟೇಜ್ ಮಾಡಿದ್ರೆ ಪಾಸ್ ಆಗ್ತೀರಾ, ಅದನ್ನೇ ತಿಳಿಸ್ಕೊಡ್ತಾರೆ. ಅದು ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಅಂತ ತುಂಬಾ ಮುಖ್ಯವಾದ ಮಾಹಿತಿ ಆಗಿರತ್ತೆ, ನೀವಂತೂ ನೋಡ್ಲೇಬೇಕು. ಇನ್ಮೇಲೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಾ ಇರ್ತಾರ, ಅಥವಾ ಇನ್ಮೇಲೆ ಬರೋರು ಇದ್ರು ಕೂಡ, ಎಂಟನೇ ಕ್ಲಾಸ್ ಇದ್ರು ಕೂಡ, ಅಥವಾ ಒಂಬತ್ತನೇ ಕ್ಲಾಸ್ ಇದ್ರು, ಏಳನೇ ಕ್ಲಾಸ್ ಇದ್ರು ಕೂಡ ನೋಡ್ಲೇಬೇಕಾಗತ್ತೆ. ಆದಷ್ಟು ನಿಮ್ಮ ಒಂದು ಮುಂದ್ಗಡೆ ಭವಿಷ್ಯ ಇರತ್ತೆ ಇದು. ಅದ ನಂತರ ನಿಮ್ಮ ಒಂದು ಮನೆಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಮಕ್ಳು ಇತ್ತಂದ್ರೆ ಕೂಡ ನೋಡ್ಲೇಬೇಕು. ವಿಡಿಯೋ ಕೊನೆತನಕ ನೋಡಿ, ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಕನ್ಫ್ಯೂಸ್ ಆಗ್ತಾರೆ. ಅದೇ ಒಂದು ಕಾರಣಕ್ಕಾಗಿ ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ನಿಮ್ಮಿಂದ ಕೆಲವ್ರಿಗೆ ಹೆಲ್ಪ್ ಆಗತ್ತೆ, ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಎಲ್ಲರಿಗೂ ಗೊತ್ತಾಗಿರತ್ತೆ, ಈಗಾಗಲೇ ಪೇಪರ್ನಲ್ಲಿ ಬಂದಿರತ್ತೆ ಈ ಒಂದು ಮಾಹಿತಿ. ಮೊದಲಿಗೆ ಎಷ್ಟು ಇರ್ತಾ ಇತ್ತು? ಆರ್ನೂರ ಇಪ್ಪತ್ತೈದು ಅಂಕ. ಕನ್ನಡ ಒಂದೂರ ಇಪ್ಪತ್ತೈದು ಅಂಕ ಇರ್ತಾ ಇತ್ತು. ಅದ್ರ ಬಳಿಕ ಉಳಿದಂಥ ವಿಷಯಗಳು ನಿಮ್ಗೆ ಗೊತ್ತಿರುವಂತೆ ಎಂಬತ್ತು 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 ಎಂಬತ್ತು. ಕನ್ನಡ ಒಂದೇ ನಿಮಗೆ ಒಂದೂರ ಇಪ್ಪತ್ತೈದು ಅಂಕಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಇರ್ತಾ ಇತ್ತು. ಆ ಒಂದು ನೂರ ಇಪ್ಪತ್ತೈದು ಅಂಕ ಇರೋದನ್ನ ಈಗ ನೂರು ಮಾರ್ಕ್ಸನ್ನ ಮಾಡಿಬಿಟ್ಟಿದ್ದಾರೆ. ಇದೊಂದು ಖುಷಿ ವಿಚಾರ. ಆ ಒಂದು ಕನ್ನಡ ಪರೀಕ್ಷೆ ಇರತ್ತಲ್ಲ, ನೂರು ಅಂಕಕ್ಕೆ ನೀವು ಪರೀಕ್ಷೆ ಬರೀಬಹುದಾಗಿರತ್ತು. ಅದ ನಂತರ ಇಪ್ಪತ್ತೈದು ಇಂಟರ್ನಲ್ ಕೊಡ್ತಾ ಇದ್ರು, ಅದು ನಿಮ್ಗೆ ಟೋಟಲ್ ಆಗಿ ಒಂದೂರ ಇಪ್ಪತ್ತೈದು ಅಂಕ ಆಗ್ತಾ ಇತ್ತು. ಆದ್ರೆ ಈಗ ಪ್ರಸ್ತುತ ಬಂದಿರುವಂತ ಮಾಹಿತಿ ಪ್ರಕಾರ ಮೇಲಿರುವಂತ ಇಪ್ಪತ್ತೈದು ಅಂಕನ ತೆಗಿತಾ ಇದ್ದಾರೆ, ಅದು ಕೂಡ ಎಂಬತ್ತಕ್ಕೆ ತಂದಿಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ ವಿದ್ಯಾರ್ಥಿಗಳಿಗೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಪ್ರಥಮ ಭಾಷೆ ಕನ್ನಡ, ಇದು ನಿಮಗೆ ಎಂಬತ್ತು ಮಾರ್ಕ್ಸಿಗೆ ಈಗ ಬರೆಯೋದಕ್ಕೆ ಸಿಗತ್ತೆ. ಇದೊಂದು ಖುಷಿಯ ವಿಚಾರ. ಟೋಟಲ್ ನಿಮ್ಗೆ ಎಷ್ಟಾಯ್ತು ಇದು? ಎಂಬತ್ತು ಪ್ಲಸ್ ಇಪ್ಪತ್ತು ನೂರು ಅಂಕ ಇದಾಯ್ತು. ಅದ ನಂತರ ಇದು ದ್ವಿತೀಯ ಭಾಷೆ, ಇದು ಎಂಬತ್ತು ಅಂಕ, ಇದು ಕೂಡ ಇಪ್ಪತ್ತು ಪ್ಲಸ್ ನೂರಾಯ್ತು. ಅದ ನಂತರ ತೃತೀಯ ಭಾಷೆ ಎಂಬತ್ತಿಟ್ಟಿದ್ದಾರೆ, ಅದು ಕೂಡ. ಅದ ನಂತರ ಇಪ್ಪತ್ತು ಪ್ಲಸ್ ಇಪ್ಪತ್ತು ಎಷ್ಟಾಯ್ತು? ನೂರು. ಇದು ಇಂಟರ್ನಲ್ ಮಾರ್ಕ್ಸ್ ಆಗಿರತ್ತೆ. ಅಂದ್ರೆ ನಿಮ್ ಏನು ಅಸೈನ್ಮೆಂಟ್ ಬರ್ದಿರ್ತಾರ, ಶಾಲೆಗೆ ಹೋಗಿರ್ತಾರ, ಎಲ್ಲ ಒಂದು ಟೋಟಲ್ ಆಗಿ ಲೆಕ್ಕಾಚಾರ ಮಾಡ್ಕೊಂಡು ನಿಮ್ಗೆ ಇಂಟರ್ನಲ್ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಹದಿನೆಂಟು ಕೊಡ್ತಾರೆ, ಇನ್ನು ಕೆಲವು ಕಡೆ ಹತ್ತೊಂಬತ್ತು ಕೊಡ್ತಾರೆ. ನೀವು ಚೆನ್ನಾಗಿ ಚೆನ್ನಾಗಿ ಏನಾದರೂ ಸಪ್ಲಿಮೆಂಟು, ಅದ ನಂತರ ಪ್ರಾಜೆಕ್ಟ್ಗಳನ್ನ ಕೊಟ್ರೆ ಒಳ್ಳೆ ರೀತಿಯಲ್ಲಿ ನಿಮಗೆ ಮಾಸ್ತರ್ಗಳು ಅಂದ್ರೆ ಸರ್ಗಳು, ಶಿಕ್ಷಕರು ನಿಮಗೆ ಇಪ್ಪತ್ತಕ್ಕೆ ಇಪ್ಪತ್ತು ಅಂಕ ಸಿಗತ್ತೆ. ಅವ್ರಿಗೆ ಗೊತ್ತಿರತ್ತೆ ಯಾರು ಎಷ್ಟೆಷ್ಟು ಪರ್ಸೆಂಟೇಜ್ ತಗೋತಾರೆ ಎಸ್ ಎಸ್ ಎಲ್ ಸಿ ಬೋರ್ಡ್ನಲ್ಲಿ, ಅವ್ರಿಗೆ ಗೊತ್ತಿರತ್ತೆ ಶಿಕ್ಷಕರಿಗೆ ಯಾರು ಎಷ್ಟು ತಗೋಬಹುದು. ಅದ್ರ ಮೇಲೆ ನಿಮಗೆ ಇಂಟರ್ನಲ್ ಮಾರ್ಕ್ಸನ್ನು ಕೊಡ್ತಿರ್ತಾರೆ. ಕೆಲವರಿಗೆ ಇಪ್ಪತ್ತಕ್ಕೆ ಇಪ್ಪತ್ತು ಅಂಕ ಸಿಗತ್ತೆ, ಇನ್ನು ಕೆಲವರಿಗೆ ಹದಿನಾರು, ಹದಿಮೂರು, ಅದ ನಂತರ ಹದಿನೈದು ಈ ರೀತಿಯಾಗಿ ಸಿಗತ್ತೆ. ಅದ ನಂತರ ಈ ಒಂದು ಗಣಿತದಲ್ಲಿ ಕೂಡ ಎಂಬತ್ತು, ಇದು ಮೊದಲಿಗೆ ಕೂಡ ಇತ್ತು, ಈಗ ಕೂಡ ಇದೆ. ಇದೆಷ್ಟಾಯ್ತು ನೋಡಿ, ಇಪ್ಪತ್ತು ಅಂದ್ರೆ ಎಷ್ಟಾಯ್ತು, ಇದು ಕೂಡ ನೂರ ಅಂಕ ಆಯ್ತು. ಅದ ನಂತರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಂಬತ್ತು, ಅದ ನಂತರ ಇದು ಪ್ಲಸ್ ಇಪ್ಪತ್ತು ಎಷ್ಟಾಯ್ತು, ನೂರ ಅಂಕ. ಅದ್ರ ಬಳಿಕ ಈ ಒಂದು ಸಮಾಜ ವಿಜ್ಞಾನ, ಸಮಾಜ ವಿಜ್ಞಾನ ಕೂಡ ಎಂಬತ್ತು ಪ್ಲಸ್ ಇಪ್ಪತ್ತು ನೂರಾಯ್ತು. ಎಷ್ಟು ಅಂತೇಳಿ ನೋಡಿ ಸ್ನೇಹಿತರೆ, ಕೆಲವು ಜನ ಕನ್ಫ್ಯೂಸ್ ಅನಿಸ್ಬೇಡಿ, ಯಾರು ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ, ಅವ್ರು ತಿಳಿಸ್ಕೊಟ್ರಂತ ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ಈಗ ಒಂದೂರ ಇಪ್ಪತ್ತೈದು ಅಂಕ ಕನ್ನಡ ಇತ್ತಲ್ಲ, ಮೇಲಿರುವಂತ ಒಂದೂರ ಇಪ್ಪತ್ತೈದು ಅಂಕ ಇರುತ್ತಲ್ಲ, ಮೇಲಿರುವಂತ ಇಪ್ಪತ್ತೈದು ಮಾರ್ಕ್ಸ್ಗಳನ್ನ ತೆಗೆದು ಬಿಟ್ಟಿದ್ದಾರೆ, ಸರ್ಕಾರದ ನಿಯಮಗಳ ಪ್ರಕಾರ ತೆಗೆದು ಬಿಟ್ಟಿದ್ದಾರೆ. ಈಗ ಒಂದೂರ ಇಪ್ಪತ್ತೈದು ಅಂಕ ಇರ್ತಾ ಇತ್ತು, ಇದರಲ್ಲಿ ಈಗ ನೂರ ಅಂಕ ಅಷ್ಟೇ ಇರತ್ತೆ ಕನ್ನಡ, ಇಪ್ಪತ್ತೈದು ಮೈನಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಒಟ್ಟು ನಿಮಗೆ ನಾಲ್ಕುನೂರ ಎಂಬತ್ತು ಪ್ಲಸ್ ಒಂದೂರ ಇಪ್ಪತ್ತು ಟೋಟಲ್ ಆಗಿ ಎಷ್ಟಾಯ್ತು, ಹದ್ ಆರ್ನೂರ ಆಯ್ತು. ಮೊದಲಿಗೆ ಎಷ್ಟಿಗೆ ಬರಿತಾ ಇದ್ದಾರೆ ನೀವು, ಆರ್ನೂರ ಇಪ್ಪತ್ತೈದಕ್ಕೆ ಪರೀಕ್ಷೆಗಳನ್ನ ಬರೀತಾ ಇದ್ರಿ, ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳನ್ನ ಬರಿತಾ ಇದ್ರಿ. ಈಗ ಎಷ್ಟಕ್ಕೆ ಬರಿಬೇಕಂದ್ರೆ ಆರ್ನೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಬರಿಬೇಕಾಗತ್ತೆ. ಇದರಲ್ಲಿ ಎಷ್ಟು ಪರ್ಸೆಂಟೇಜ್ ತೆಗೆದ್ರೆ ಪಾಸ್ ಆಗ್ತೀರಾ ಅಂತ ಕೆಲವು ಜನ ಕೇಳಬಹುದು. ಮೊದಲಿಗೆ ಎಷ್ಟು ಇರ್ತಾ ಇತ್ತು, ಮೂವತ್ತೈದು ಪರ್ಸೆಂಟೇಜ್ ತಗೊಂಡ್ರೆ ನೀವು ಪಾಸನ್ನ ಆಗ್ತಾ ಇದ್ರಿ. ಈಗ ಎಷ್ಟು ತಗೋಬೇಕಂದ್ರೆ ಮೂವತ್ಮೂರು ಪರ್ಸೆಂಟೇಜು. ನೋಡಿ ವಿದ್ಯಾರ್ಥಿಗಳೇ, ಮೂವತ್ಮೂರು ಪರ್ಸೆಂಟೇಜ್ ತಗೊಂಡ್ರೆ ಪಾಸ್ ಆಗ್ತೀರಾ. ಇದೊಂದು ಖುಷಿಯ ವಿಚಾರ ಆಗಿರತ್ತೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ಮಾಹಿತಿ ಬೇಗ ತಲುಪಿಸಿ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಂತರೂ ಖುಷಿಯ ವಿಚಾರ, ಮೂವತ್ಮೂರು ತಗೊಂಡ್ರೆ ಪಾಸ್ ಆಗ್ತೀರಾ. ಆರ್ನೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಈಗ ಪರೀಕ್ಷೆ ಬರೀಬೇಕು. ಎಲ್ಲ ಪರೀಕ್ಷೆಗಳು ನೂರು ನೂರು ನೂರು, ಅದ ನಂತರ ಎಂಬತ್ತು ಎಂಬತ್ತು ಎಂಬತ್ತು, ನೂರು ಇದ್ದಿದ್ದು ನೂರ ಇಪ್ಪತ್ತಿದ್ದು ಮೇಲೆ ಇಪ್ಪತ್ ಇಪ್ಪತ್ತೈದು ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಮೂವತ್ಮೂರು ತಗೊಂಡ್ರೆ ಪಾಸ್ ಆಗ್ತೀರಾ. ಇದೊಂದು ಖುಷಿಯ ವಿಚಾರ ವಿದ್ಯಾರ್ಥಿಗಳಿಗೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ, ಹೇಗೆ ಅನಿಸ್ತು ಅಂತೇಳಿ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.